ಅವೈಜ್ಞಾನಿಕವಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಾಗಲೇ ಅದರ ಆರ್ಥಿಕ ಹೊಡೆತ ಏನಿದೆ ಅನ್ನೋದು ಎಲ್ಲವನಿಗೂ ಗೊತ್ತಿತ್ತು. ಆದರೆ ಅದನ್ನು ಮೂತಿಗೆ ಒರೆಸಿಕೊಂಡು ಭಂಡರಂತೆ ಮೀಸೆ ತಿರುಗಿಕೊಂಡು ತಿರುಗಾಡಿದಂತಹ ಸರ್ಕಾರ ಅನಿವಾರ್ಯವಾಗಿ ಈ ಸ್ಥಿತಿಗೆ ಬಂದು ನಿಂತಿದೆ. ನನ್ನ ಪ್ರಕಾರ ಈಗ ಮಾತಾಡಿರುವುದು ಕೇವಲ ಮೂರು ಮಂದಿನೋ ನಾಲ್ಕು ಮಂದಿನೋ, ಬಟ್ ನನ್ನ ಪ್ರಕಾರ ಮಿನಿಮಮ್ ಒಂದು ನೂರು ಮಂದಿ ಇರ್ತಾರೆ. ಯಾಕೆ ಅಂದರೆ ಎಲ್ಲವನಿಗೂ ಗೊತ್ತು ಗ್ರೌಂಡ್ ಲೆವೆಲಲ್ಲಿ ತಳಮಟ್ಟದಲ್ಲಿ ಆಗುತ್ತಿರುವ ಅನಾಹುತ ಏನು ಅನ್ನೋದು ಅವ್ರಿಗೆ ಗೊತ್ತಿದೆ. ಅನಾಹುತ ಎರಡಾಗ್ತಾ ಇದೆ ಅಥವಾ ಮೂರು. ಒಂದು ಗ್ಯಾರಂಟಿ ಸ್ಕೀಮು ಇವ್ರಿಗೇನು ಲಾಭ ತಂದುಕೊಡತ್ತೆ ಅನ್ನೋ ಅರಿವು ನನಗಿನ್ನೂ ಬಂದಿಲ್ಲ ರಾಜಕೀಯವಾಗಿ, ಎಲ್ಲರೂ ಯೂಸ್ ಮಾಡ್ಕೋತಿದ್ದಾರೆ ಅಷ್ಟೆ. ಎರಡನೇದು, ಎಮ್ ಎಲ್ ಎಗಳು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮ ಪ್ರಭಾವವನ್ನು, ಶಕ್ತಿಯನ್ನು ಪ್ರದರ್ಶಿಸಲು ಅಭಿವೃದ್ಧಿ ಕಾರ್ಯಗಳನ್ನು ಒಂದು ಅಸ್ತ್ರವಾಗಿ ಬಳಸಿಕೊಳ್ಳುವುದುಂಟು. ಅದಕ್ಕೆ ಸಂಪೂರ್ಣ ಹೊಡೆತ ಬಿದ್ದಿದೆ. ಮೂರನೇದು, ಶಾಸಕರು ಮತ್ತು ಅವರ ಬಂಟರು, ಶಾಸಕರು ಸೇರಿದಂತೆ ಕೆಲವೊಮ್ಮೆ ಎಲ್ಲರೂ ಅಲ್ಲದೆ ಇರ್ಬೋದು, ಒಂದಿಷ್ಟು ಮುಂದಿನ ವ್ಯವಹಾರಗಳಿಗೆ ಬಂಡವಾಳಗಳನ್ನು ಸೃಷ್ಟಿ ಮಾಡಿಕೊಳ್ಳುವ ಕಾಮಗಾರಿಗಳು ಕೆಲವು, ಅದೂ ಇಲ್ಲ. ಆದರೆ ಎಲ್ಲದರ ಮಧ್ಯೆ ಮಂತ್ರಿಗಳು ಹಾಗೂ ಮಂತ್ರಿಗಳ ಹಿಂಬಾಲಕರು ಮತ್ತು ಅವರ ಸಂಬಂಧಿಕರು ಅಥವಾ ಅವರ ಗೆಳೆಯರು, ಆಪ್ತರು, ಏಜೆಂಟರು, ಕಳ್ಳರು, ದರೋಡೆಕೋರರು, ಇವರು ದುಡ್ಡು ಮಾಡ್ತಿರುವುದನ್ನು ಇವರು ನೋಡ್ತಾ ಇದ್ದಾರೆ. ಎಮ್ ಎಲ್ ಎಗಳು ಹೇಗೆ ಮಾಡ್ತಾ ಕೂತಿದ್ದಾರೆ ಎಲ್ಲರೂ ಅಂತ.
ಹ್ಮ್
ಹಾಗಾಗಿ ಈ ಹಂತಕ್ಕೆ ಬಂದು ನಿಂತಿದೆ. ಈ ಎಲ್ಲದರ ಮಧ್ಯೆ ಅಧಿಕಾರಿಗಳು ವರ್ಗಾವಣೆ ಎಂಬಂತಹ ಆ ಮಹಾನ್ ಅಶ್ವಮೇಧ ಯಾಗವನ್ನು ಮುಗಿಸಿ ಬರುವಾಗ ಅದನ್ನು ಪೂರೈಸಿದ ನಂತರ ಅದರ ವಸೂಲಿಗೆ ನಿಂತಾಗ ಏನಾಗುತ್ತೆ, ಇದಾಗತ್ತೆ. ಕಳೆದೆರಡು ವರ್ಷದಿಂದ ಸುಮ್ಮನಿದ್ದ ಶಾಸಕರಿಗೆ ಈಗ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ, because pressure ಹಂಗಿದೆ. ಕಮಿಷನ್ ಬಿಸಿ ತಟ್ತಾ ಇದೆ ಕಾಂಗ್ರೆಸ್ ಶಾಸಕರಿಗೆ. ಅವರಿಗೆ ತಟ್ಟುತ್ತಿದೆ ಅಂದರೆ ಇನ್ನು ಪ್ರತಿಪಕ್ಷದವರಿಗೆ ಏನು ತಟ್ಟುತ್ತಿದೆಯೋ ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರ ಶಾಸಕರದ್ದು ಹೇಗಾಗಿದೆ ಅಂತಂದರೆ, ನಲವತ್ತು ಪರ್ಸೆಂಟ್ ಪೇ ಸಿ ಎಂ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಈಗ ತಾನೇ pay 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 C M ಆದಂಗಾಗಿದೆ ಈಗ.
ಹ್ಮ್
ಹಾಂ, ಅಲ್ಲಿ ಬರೀ ಪೇ ಸಿ ಎಂ ಅಂತ ಹಾಕಿದ್ರು. ನನಗೆ ಬರೋ ಕೆಲವು ಮಾಹಿತಿಗಳಲ್ಲಿ ಪೇ ಸಿ ಎಂ ಅಲ್ಲ, ಪೇ ಸಿ ಎಮ್ದು ಗೊತ್ತಿಲ್ಲ ನನಗೆ, ಪೇ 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 ಎಲ್ಲ ಕಡೆ ಬರುತ್ತೆ ನನಗಂತುವೆ.
ಲೆಕ್ಕವಿಲ್ದಷ್ಟು.
ಯಾರು ಕೇಳಿದ್ರು ಅದೇ ಮಾತಾಡ್ತಾರೆ, ಯಾರನ್ನು ಕೇಳಿದ್ರು ಅದೇ ಮಾತಾಡ್ತಾರೆ. ಸಾಧ್ಯನೇ ಇಲ್ಲ ಸರ್ ಅಂತಾರೆ, ಇಂಪಾಸಿಬಲ್ ಸರ್. ಇದು ಕೆಳ ಹಂತ ಮತ್ತು ಮಧ್ಯಮ ಹಂತದಲ್ಲಿ. ಮೇಲ ಹಂತದಲ್ಲಿ ಅಂದರೆ ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆಲ್ಲ ಮಾತಾಡೋರು, ಚಾನ್ಸೇ ಇಲ್ಲ ಸರ್ ಕರ್ನಾಟಕಕ್ಕೆ ಬರೋಕ್ಕೆ, ಇಂಪಾಸಿಬಲ್ಲು, ಆಗಲ್ಲ ಸರ್.
ಹ್ಮ್ ಹ್ಮ್
ಆ ತಮಿಳ್ನಾಡಲ್ಲಿ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ಬೋದು, ಆಂಧ್ರ ಇವಾಗ ಸ್ವಲ್ಪ ಭಾಳ ಅಗ್ರೆಸಿವ್ ಆಗಿದ್ದಾರೆ, ಹಂಗೆ ಕರೀತಾರೆ, ಲ್ಯಾಂಡು ಗಿಂಡು ಒಂದಷ್ಟು ಮಾಡ್ತಾರೆ, ಎಲ್ಲ ಮಾಡ್ಬೋದು ನಾವು.
ಹ್ಮ್ ಹ್ಮ್
ಮಹಾರಾಷ್ಟ್ರಲ್ಲಿ ಕೊಟ್ಟರು ಕೆಲಸ ಆಗತ್ತೆ ಕರೆಕ್ಟಾಗಿ ಎಲ್ಲನೂ.
ಓಕೆ.
ಇನ್ನು ತೆಲಂಗಾಣ ಇತ್ತೀಚೆಗೆ ಕಷ್ಟ ಆಗಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲುವೆ. ಇದು ಕರ್ನಾಟಕ ಮಾತ್ರ ಸಾಧ್ಯನೇ ಇಲ್ಲ ಸರ್, ಇಂಪಾಸಿಬಲ್ ಅಂತ ಹೇಳ್ತಿದ್ರು. ಈಗ so pay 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 Congress ಇದು.
ಇದಕ್ಕೇನು ಹೇಳಬೇಕು?
ಥೂ. ಸರಿ, ಏನದು ಕಾಸು ಕೊಟ್ಟರೆ ಅಂತ ಬಿ ಆರ್ ಪಾಟೀಲ್ ಹೇಳಿದ್ರು. ಈಗ ರಾಜು ಕಾ ಕಾಗೆ ಸರದಿ, ಅಯ್ಯ ನನಗೆ ಎರಡು ವರ್ಷದಿಂದ ಕೆಲಸ ಆಗಿದೆ, ಕೆಲಸದ ದುಡ್ಡು ಕೊಟ್ಟರೆ ಮಾತ್ರ ವರ್ಕ್ ಆರ್ಡರ್ ತೊಗೊಳ್ಳೋಂಥ ಪರಿಸ್ಥಿತಿ ಇದೆ, ಹದಿಮೂರು ಕೋಟಿ ರೂಪಾಯಿ ವರ್ಕ್ ಅದು, ಎಪ್ಪತ್ತೈದು ಸಮುದಾಯ ಭವನ ಅಂತ ಡ್ಯಾಶ್ ಡ್ಯಾಶ್ ಅಂತೆಲ್ಲ ಹೇಳಿದ್ದಾರೆ. ನಂಗೆ ಸಾಕಾಗೋಗಿದೆ, ನಾನು ರಾಜೀನಾಮೆ ಕೊಟ್ಟು ಹೋಗೋಣ ಅನ್ಕೊಂಡಿದ್ದೀನಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.